ಒಂದು ಶಾಂತವಾದ ಪಟ್ಟಣದಲ್ಲಿ ಆರವ್ ಎಂಬ ಹುಡುಗನಿದ್ದ. ಅವನು ಒಳ್ಳೆಯ ಹೃದಯದವನು, ದೊಡ್ಡ ಕನಸುಗಳವನು. ಅವನು ಯಾವಾಗಲೂ ಒಂದು ದೊಡ್ಡ ಆಲದ ಮರದ ಕೆಳಗೆ ಕುಳಿತು ಆಕಾಶವನ್ನು ನೋಡಿ ತನ್ನೊಳಗೆ ಮಾತಾಡುತ್ತಿದ್ದ. ಒಂದು ದಿನ ನಾನು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡುತ್ತೇನೆ. ಆದರೆ ಆರಂಭಿಸಲು ಪ್ರಯತ್ನಿಸಿದಾಗಲೆಲ್ಲ ಅನುಮಾನಗಳು ತುಂಬುತ್ತಿದ್ದವು. ನಾನು ಹೇಗೆ ಸಾಧಿಸಲಿ? ದಾರಿ ತುಂಬಾ ದೂರ, ಪರ್ವತ ತುಂಬಾ ಎತ್ತರ ಎಂದು ಆತ್ಮಶಂಕೆ ಮಾಡುತ್ತಿದ್ದ. ಒಂದು ದಿನ ಅವನ ಗುರುಗಳು ಅವನಿಗೆ ದುಃಖವಾಗಿರುವುದು ಕಂಡು ಕೇಳಿದರು, ಆರವ್, ನೀನು ಯಾಕೆ ಚಿಂತಿತನಾಗಿದ್ದೀಯಾ? ಅವನ ಉತ್ತರ, ಮೇಡಂ, ನನಗೆ ದೊಡ್ಡ ಸಾಧನೆ ಮಾಡಬೇಕೆಂದು ಇಷ್ಟ. ಆದರೆ ದಾರಿಯು ತುಂಬಾ ದೂರವಾಗಿ ಕಾಣುತ್ತಿದೆ. ನಾನು ಚಿಕ್ಕವನಂತೆ ಅನ್ನಿಸುತ್ತದೆ. ನಾನು ಎಲ್ಲಿ ಆರಂಭಿಸಬೇಕು ಎಂಬುದೇ ಗೊತ್ತಿಲ್ಲ. ಗುರುಗಳು ಮುಗುಳ್ನಗುತ್ತಾ ಹೇಳಿದರು, ಆರವ್, ನೆನಪಿಡು. ಎಷ್ಟು ಎತ್ತರದ ಪರ್ವತವಾದರೂ ಅದು ಒಂದು ಹೆಜ್ಜೆಯಿಂದಲೇ ಏರಲಾಗುತ್ತದೆ. ಮಹಾಪ್ರಯಾಣವು ವೇಗದಿಂದ ಅಲ್ಲ, ಒಂದು ಚಿಕ್ಕ ಹೆಜ್ಜೆಯಿಂದ ಆರಂಭವಾಗುತ್ತದೆ. ಆ ಮಾತುಗಳು ಆರವ್ನ ಹೃದಯದಲ್ಲಿ ಪ್ರತಿಧ್ವನಿಸಿತು. ಆ ಸಂಜೆ ಆಲದ ಮರದ ಕೆಳಗೆ ಮತ್ತೆ ಕುಳಿತ ಆರವ್ ತಾನೇ ತಾನಗೆ ಹೇಳಿಕೊಂಡ, ನಾನು ಇಂದು ಸಂಪೂರ್ಣ ಪ್ರಯಾಣ ಮುಗಿಸಬೇಕಿಲ್ಲ. ಆದರೆ ಇಂದು ಆರಂಭ ಮಾಡುತ್ತೇನೆ. ಅವನು ಪ್ರತಿದಿನ ಒಂದು ಗಂಟೆ ಹೆಚ್ಚಾಗಿ ಓದಲು ತೀರ್ಮಾನಿಸಿದ. ಆ ಆರಂಭ ಚಿಕ್ಕದಾಗಿದ್ದರೂ ನಿಧಾನವಾಗಿ ಅದು ಅಭ್ಯಾಸವಾಗಿ ಬಿಟ್ಟಿತು. ಅವನು ಹೆಚ್ಚು ಬಲಶಾಲಿಯಾಗುತ್ತಿದ್ದ, ಅವನ ಆತ್ಮವಿಶ್ವಾಸವೂ ಹೆಚ್ಚಾಗುತ್ತಿತ್ತು. ಎಲ್ಲಾ ದಿನಗಳು ಸುಲಭವಿರಲಿಲ್ಲ. ಕೆಲ ದಿನ ಅವನು ದಣಿವಿನಿಂದ ಒಗ್ಗುತ್ತಿದ್ದ, ಕೆಲ ದಿನ ಬಿಟ್ಟುಬಿಡಬೇಕೆಂದು ಅನಿಸುತ್ತಿತ್ತು. ಸ್ನೇಹಿತರು ಅವನನ್ನು ಕೆಣಕುತ್ತಿದ್ದರು, ಇಷ್ಟು ಓದುತ್ತಾ ಇದ್ದೀಯಾ, ಏನು ಪ್ರಯೋಜನ? ಬಾ, ನಮ್ಮ ಜೊತೆಗೆ ಆಟ ಆಡೋಣ. ಆದರೆ ಆರವ್ ಗುರುಗಳ ಮಾತನ್ನು ನೆನಪಿಸಿಕೊಂಡ, ಒಂದು ಹೆಜ್ಜೆ ಒಮ್ಮೆ. ಹೀಗಾಗಿ ಕಷ್ಟದ ದಿನಗಳಲ್ಲಿಯೂ ಕನಿಷ್ಠ ಒಂದು ಪುಟ ಓದಿದ, ಒಂದು ಸಮಸ್ಯೆ ಬಗೆಹರಿಸಿದ, ಒಂದು ಹೊಸ ಪದ ಕಲಿತ. ಮಾಸಗಳು ಕಳೆದವು. ಅವನ ಚಿಕ್ಕ ಹೆಜ್ಜೆಗಳು ದೊಡ್ಡ ಫಲ ನೀಡಿದವು. ಅವನ ಅಂಕಗಳು ಏರಿದವು. ಆತ್ಮವಿಶ್ವಾಸ ಬೆಳೆದಿತು. ಗುರು ಹೇಳಿದರು, ಆರವ್, ನೀನು ಯಶಸ್ಸಿಗೆ ಜಿಗಿದು ಹೋಗಿಲ್ಲ. ನೀನು ಹೆಜ್ಜೆ ಹೆಜ್ಜೆಯಾಗಿ ಅಲ್ಲಿ ತಲುಪಿದ್ದೀಯಾ. ಆರವ್ ನಗುತ್ತಾ ತನ್ನೊಳಗೆ ಅರಿತುಕೊಂಡ, ನನ್ನ ಚಿಕ್ಕ ಹೆಜ್ಜೆಗಳೇ ನನ್ನ ಶಕ್ತಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವನು ಇಂಜಿನಿಯರ್ ಆಗಬೇಕೆಂದು ಕನಸು ಕಂಡ. ಹಳ್ಳಿಗಳನ್ನು ಸೇರುವ ಸೇತುವೆಗಳನ್ನು ಕಟ್ಟಬೇಕೆಂದು ಆಶಿಸಿದ. ಅದು ಅಸಾಧ್ಯವೆಂದು ತೋರಿತು. ಆದರೆ ಈ ಬಾರಿ ಅವನು ಗುಟ್ಟು ತಿಳಿದಿದ್ದ, ಒಂದು ಹೆಜ್ಜೆ ಹಾಕಬಲ್ಲೆ ಎಂದರೆ ಸಾವಿರ ಹೆಜ್ಜೆ ಹಾಕಬಲ್ಲೆ. ಅವನು ಪ್ರವೇಶ ಪರೀಕ್ಷೆಗೆ ತಯಾರಿ ಆರಂಭಿಸಿದ. ತಕ್ಷಣದಲ್ಲೇ ಅಲ್ಲ, ಆದರೆ ಒಂದೊಂದು ಪಾಠ, ಒಂದೊಂದು ವಿಷಯ, ಒಂದೊಂದು ಪ್ರಶ್ನೆಯಿಂದ. ಮೊದಲ ಬಾರಿಗೆ ಪರೀಕ್ಷೆಯಲ್ಲಿ ಅವನು ಯಶಸ್ವಿಯಾಗಲಿಲ್ಲ. ಮನಸ್ಸು ಕುಗ್ಗಿತು. ಹಳೆಯ ಅನುಮಾನಗಳು ಮತ್ತೆ ಬಂದವು. ಬಹುಶಃ ಇದು ನನ್ನ ಪಾಲಿಗೆ ಅಲ್ಲವೇನೋ. ಆದರೆ ತಕ್ಷಣವೇ ಅವನು ನೆನಪಿಸಿಕೊಂಡ, ವಿಫಲತೆ ಕೂಡ ಒಂದು ಹೆಜ್ಜೆ, ನಾನು ಆರಂಭಿಸಿದ್ದೇನೆ.
ಈಗ ಹಿಂದಿರುಗಲಾರೆ. ಹೊಸ ಧೈರ್ಯದಿಂದ ಮತ್ತೆ ಓದಲು ಆರಂಭಿಸಿದ. ವರ್ಷಗಳ ನಂತರ ಆರವ್ ಯಶಸ್ವಿ ಇಂಜಿನಿಯರ್ ಆದನು. ಜನರು ಅವನ ಬುದ್ಧಿವಂತಿಕೆಯನ್ನು ಹೊಗಳಿದರು. ಆದರೆ ಅವನು ಸದಾ ಹೇಳುತ್ತಿದ್ದ, ನನ್ನ ಯಶಸ್ಸಿಗೆ ಕಾರಣ ನನ್ನ ಪ್ರತಿಭೆಯಲ್ಲ, ಪುನಃ ಪುನಃ ಹಾಕಿದ ಒಂದು ಚಿಕ್ಕ ಹೆಜ್ಜೆಯ ಶಕ್ತಿ. ಅವನು ಕೇವಲ ಕಲ್ಲು ಮತ್ತು ಉಕ್ಕಿನಿಂದ ಸೇತುವೆಗಳನ್ನು ಕಟ್ಟಲಿಲ್ಲ, ಜನರ ಹೃದಯಗಳಲ್ಲಿ ನಂಬಿಕೆಯ ಸೇತುವೆಗಳನ್ನು ಕಟ್ಟಿದನು. ಕಥೆಯ ನೀತಿ ಏನೆಂದರೆ, ದೊಡ್ಡ ಕನಸುಗಳನ್ನು ಒಂದು ದಿನದಲ್ಲಿ ಸಾಧಿಸಲು ಸಾಧ್ಯವಿಲ್ಲ. ಅವುಗಳನ್ನು ಸಾಧಿಸಲು ಧೈರ್ಯದಿಂದ ಹಾಕುವ ಒಂದು ಚಿಕ್ಕ ಹೆಜ್ಜೆಯ ಅಗತ್ಯವಿದೆ. ಆ ಹೆಜ್ಜೆಯನ್ನು ನಂಬಿಕೆ ಮತ್ತು ಪರಿಶ್ರಮದಿಂದ ಪುನಃ ಪುನಃ ಹಾಕಿದರೆ ಅದ್ಭುತಗಳನ್ನು ನಿರ್ಮಿಸಬಹುದು.